ಎಲ್ರಿಗೂ ನಮಸ್ಕಾರ, ನಮ್ಮೂರ ಅಡುಗೆಗೆ ಸ್ವಾಗತ. ನಾನಿವತ್ತು ಅಮೃತದಷ್ಟೇ ರುಚಿಯಾದ ಅಮೃತ ಫಲ ಅನ್ನೋ ಒಂದು ಸ್ವೀಟನ್ನ ಮಾಡ್ತಾಯಿದ್ದೀನಿ. ನಾನು ಇದನ್ನ ಸುಮಾರು ವರ್ಷಗಳ ಹಿಂದೆ ಟಿವಿಲಿ ನೋಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನ ಹಲವಾರು ರೀತಿ ತಿನ್ಬೋದು, ಉಂಡೆ ಕಟ್ಕೊಂಡು ತಿನ್ಬೋದು, ಸ್ವಲ್ಪ ಇದು ಮಾಡಿದ್ರೆ ಬರ್ಫಿ ಥರನೂ ಕೂಡ ತಟ್ಬಿಟ್ಟು ಪ್ಲೇಟ್ಗೆ ಹಾಕ್ಕೊಂಡು ತಿನ್ಬೋದು. ನಾನಿವಾಗ ಒಂದು ದೊಡ್ಡ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದನ್ನ ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕಿ ಅದನ್ನ ರುಬ್ಬಿದ್ದೀನಿ. ಈಗ ಇನ್ನೊಂದು ಗ್ಲಾಸ್ ನೀರು ಹಾಕಿ ಇನ್ನೊಂದು ಸ್ವಲ್ಪ ರುಬ್ಕೊಂಬರ್ತೀನಿ. ಈಗ ಆಯಿತು, ರುಬ್ಕೊಂಬಂದಿದ್ದೀನಿ. ಈಗ ಇದನ್ನ ನಾವು ಒಂದು ಸೋಸೋ ಜಾಲರಿ ಇಟ್ಕೊಂಡು ಸೋಸ್ಕೊಳ್ಳೋಣ. ಈ ಸ್ವೀಟು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಬಾದಾಮಿ ಹಲ್ವಾಗಿಂತನೂ ಚೆನ್ನಾಗಿರುತ್ತೆ. ಈಗ ನಾನು ಅದನ್ನ ಸೋಸ್ಕೊಂಡು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಇನ್ನೂ ಸೋಸ್ಕೊತಾ ಇದ್ದೀನಿ. ಈಗ ಇದನ್ನ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ, ಅದರಲ್ಲಿರೋ ಹಾಲೆಲ್ಲ ಬರಲಿ ಅಂತ. ಇದು ಗಟ್ಟಿ ಹಾಲು ಮಾತ್ರ ಸಾಕಾಗುತ್ತೆ. ಇನ್ನೊಂದು ಸರಿ ನೀರು ಹಾಕ್ಕೊಂಡು ರುಬ್ಕೊಂಡು ನೀರು ಹಾಲು ಮಾಡಿಕೊಂಡ್ರೆ ಅದು ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ. ಇದು ಸ್ವಲ್ಪ ಪ್ರೊಸೀಜರು ಜಾಸ್ತಿ ಹೊತ್ತು ಆಗುತ್ತೆ ಇದನ್ನ ಮಾಡೋ ಪ್ರೊಸೀಜರು. ಆದರೂ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಸ್ವೀಟು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಈಗ ಹಾಲನ್ನ ಸೋಸ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಕಾಯಲ್ಲಿರೋ ಹಾಲೆಲ್ಲ ಬರಲಿ ಅಂತ ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಅದರಲ್ಲಿ ಇನ್ನೂ ಹಾಲಿರುತ್ತಲ್ಲ, ಒಂದು ಸ್ವಲ್ಪ ಹಾಲು ಬರಲಿ ಅಂತ. ಇದು ಹಾಲು ಸ್ವಲ್ಪ ಕೈಯಲ್ಲೇ ಹಿಂಡ್ಕೊಂಡ್ರೆ ಹಾಲು ಜಾಸ್ತಿ ಸಿಗುತ್ತೆ, ಇಲ್ಲಾಂದರೆ ಸ್ಪೂನಲ್ಲೆಲ್ಲ ಪ್ರೆಸ್ ಮಾಡಿದ್ರೆ ಅಷ್ಟು ತುಂಬ ಹಾಲು ಬರಲ್ಲ. ಈಗ ನಾನು ಕೈಯಲ್ಲೇ ಹಾಲೆಲ್ಲ ತಕ್ಕೊಳ್ತೀನಿ ಹಿಂಡ್ಕೊಂಡು. ನೋಡಿ, ಆ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲುಗಿಂತ ಸ್ವಲ್ಪ ಜಾಸ್ತಿನೇ ಬಂದಿದೆ ಹಾಲು, ಗಟ್ಟಿ ಹಾಲಿದು. ಈ ಹಾಲನ್ನ ಈಗ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿಗೆ ಹಾಕ್ಕೊಳ್ಳೋಣ. ಈ ಸ್ವೀಟ್ ಮಾಡೋಕ್ಕೆ ಬರೀ ಮೂರೇ ಪದಾರ್ಥ ಮತ್ತು ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಅಷ್ಟೇ ಬೇಕಾಗಿರೋದು. ತುಪ್ಪ ಅವಶ್ಯಕತೆ ಇಲ್ಲ, ತಳ ಹಿಡಿಯುತ್ತೆ ಅಂತ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದು ಮಾಡಿದ್ರೆ ತಳ ಅಷ್ಟು ಹತ್ತಲ್ಲ ಬಾಣಲಿಗೆ. ಈಗ ನಾನು ಆ ಹಾಲನ್ನ ಮುಕ್ಕಾಲು ಬಟ್ಲು ಹಾಲಾಗಿತ್ತು, ಮುಕ್ಕಾಲ್ಗಿಂತ ಜಾಸ್ತಿ, ಅದನ್ನ ನಾನು ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಅಷ್ಟೇ ಪ್ರಮಾಣದ ಹಸು ಹಾಲನ್ನು ಹಾಕ್ಕೋಬೇಕು. ಪ್ಯಾಕೆಟ್ ಹಾಲು ನಾನು ಹಾಕಿದ್ದೀನಿ. ನಾನು ಸ್ವಲ್ಪ ಗಟ್ಟಿ ಹಾಲು ತೊಗೊಂಡಿದ್ದೀನಿ, ಆರೆಂಜ್ ಕಲರ್ ಪ್ಯಾಕೆಟು. ಸ್ವಲ್ಪ ರುಚಿಗೆ ಬೇಕಾದಷ್ಟು ಸಕ್ಕರೆನ ನೋಡ್ಕೊಂಡು ಹಾಕ್ಕೋಬೇಕು. ಇದನ್ನು ನಾವು ತುಂಬ ಡ್ರೈ ಮಾಡೋದ್ರಿಂದ ಸಕ್ಕರೆ ನಾವು ನೋಡ್ಕೊಂಡು ಹಾಕ್ಕೋಬೇಕು, ಜಾಸ್ತಿ ಹಾಕಿದ್ರೆ ಜಾಸ್ತಿ ಆಗಿಬಿಡುತ್ತೆ. ಈಗ ನಾನು ಹಲ್ವಾ ಥರ ಮಾಡ್ತಾಯಿದ್ದೀನಿ, ಉಂಡೆ ಕಟ್ತೀನಿ. ಇದು ಪ್ಲೇಟ್ಗೆ ಅದು ಹಲ್ವ ಇದು ಮಿಶ್ರಣ, ಸ್ವೀಟ್ ಮಿಶ್ರಣ ಕಚ್ಕೋಬಾರ್ದು ಜಾಸ್ತಿ ಅಂದ್ಬಿಟ್ಟು ಒಂಚೂರು ತುಪ್ಪ ಸವರಿ ಪ್ಲೇಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನ ಬರ್ಫಿಯಾಗೂ ಕೂಡ ಮಾಡ್ಕೊಬೋದು ಇನ್ನೊಂದು ಸ್ವಲ್ಪ ಟ್ರೈ ಮಾಡಿದ್ರೆ. ನಾನು ಇದನ್ನ ಉಂಡೆ ಮಾತ್ರ ಮಾಡ್ತೀನಿ ಅಷ್ಟೇ. ಈಗ ನೋಡಿ, ಇದನ್ನ ನಾನು ಒಂದು ಒಲೆ ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಹಾಲು ಕುದ್ದು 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 ಗಟ್ಟಿಯಾಗಬೇಕು. ಇದು ಗಟ್ಟಿಯಾಗಿ ಅದು ಒಂಥರ ಹಲ್ವಾ ಟೈಪು ಆಗಬೇಕಿದು. ಆ ರೀತಿ ಹಾಲನ್ನ ಕುದಿಸ್ಬೇಕು. ಸುಮಾರು ಇದು ಇಷ್ಟು ಮಾಡಬೇಕಂದ್ರೂ ಅದು ತುಂಬ ದೊಡ್ಡ ಉರಿನೂ ಇಟ್ಕೊಂಡು ಮಾಡೋಕ್ಕಾಗಲ್ಲ. ಮೀಡಿಯಮ್, ಸಣ್ಣ, ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಉಕ್ಕಲ್ಲ, ಏನಿಲ್ಲ. ಈಗ ಫಸ್ಟ್ ಫಸ್ಟು ಏನೋ ತುಂಬ ಕೈ ಆಡಿಸ್ತಾ ಇದ್ರೂ ನಡೆಯುತ್ತೆ. ಇದು ನೋಡಿ, ಈಗ ಹಾಲು ಕುದೀತಾ ಇದೆ. ಇದನ್ನು ಇವಾಗ ಹಂಗೆ ಕೈ ಆಡಿಸ್ತಾ ಆಡಿಸಿ ಆಡಿಸಿ ಕೊಡ್ತಾ ಇರಬೇಕು ಅವಾಗವಾಗ. ಸ್ವಲ್ಪ ಗಟ್ಟಿ ಆದಮೇಲೆ ಕೈ ಬಿಡದೇ ಆಡಿಸ್ಬೇಕಾಗತ್ತೆ. ಇದು ಕಂಟಕ್ಕೆಲ್ಲ ಕಚ್ಕೊಂಡಿರುತ್ತೆ. ಅದನ್ನ ಒಂದು ಸ್ಪೂನ್ ತೊಗೊಂಡು ಎರ್ಕೊಬೇಕು. ಈ ಕೆನೆಲೇ ಸ್ವೀಟ್ ಆಗೋದು, ಅದರಿಂದ ಅದು ಗಟ್ಟಿ ಹಾಕ್ಬೇಕು ಚೆನ್ನಾಗಿ. ಈಗ ನೋಡಿ, ಒಂದು ಅರ್ಧ ಹಿಂಗಿದೆ ಹಾಲು. ಇದೇ ರೀತಿ ಇನ್ನೂ ಸ್ವಲ್ಪ ಕುದಿಸ್ಬೇಕು. ಸ್ವಲ್ಪ ಗಟ್ಟಿ ಆದಂಗೆ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಗಟ್ಟಿ ಜಾಸ್ತಿ ಆದಷ್ಟು ಕೈ ಆಡಿಸ್ಕೊಂಡೇ ಇರಬೇಕು. ತಳ ತಳ ಸ್ವಲ್ಪ ಹತ್ತೆ ಕಚ್ಚೆ ಕಚ್ಚುತ್ತೆ. ಆದ್ರೂ ನಾನ್ ಸ್ಟಿಕ್ ಆದರೆ ತಳ ಕಚ್ಚಲ್ಲ. ನಾನು ಸ್ಟೀಲ್ ಬಾಣಲಿ ಆಗಿರೋದ್ರಿಂದ ಕೈ ಆಡಿಸ್ತಾನೆ ಇರ್ತೀನಿ ಬಿಡದೆ. ನೋಡಿ, ಈಗ ಸ್ವಲ್ಪ ಗಟ್ಟಿಗೆ ಆಗ್ತಾ ಬಂದಿದೆ. ಈಗ ಸ್ವಲ್ಪ ಕ್ರೀಮ್ ಥರ ಆಗ್ತಾಯಿದೆ ನೋಡಿ. ತಳ ಹತ್ತಬಾರ್ದು ಅಂತ ಒಂದು ನೋಡಿ, ಒಂದು ಸ್ವಲ್ಪ ಅಷ್ಟೇ ತುಪ್ಪ. ಇದಕ್ಕೆ ತುಪ್ಪ ಹಾಕೋ ಅವಶ್ಯಕತೆ ಏನಿಲ್ಲ, ಆದರೆ ತಳ ಕಚ್ಕೊಂಬಿಡುತ್ತೆ ಅಂತ ಸ್ವಲ್ಪ ತುಪ್ಪ ಹಾಕಿದ್ರೆ ತಳ ಹಿಡಿಯೋದು ಕಡಿಮೆ ಆಗುತ್ತೆ. ನಾನ್ ಸ್ಟಿಕ್ ಪ್ಯಾನ್ ಆದರೆ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನು ಇದು ಸ್ಟೀಲ್ದು ಇಟ್ಟಿರೋದ್ರಿಂದ ಇದು ಬೇಗ ತಳ ಹಿಡಿಯುತ್ತೆ ಅಂದ್ಬಿಟ್ಟು ಸ್ವಲ್ಪ ಅವಾಗವಾಗ ಎರಡು ಸರಿ ಹಾಕ್ಕೊಳ್ತೀನಿ. ನೋಡಿ, ಈಗ ಅದು ಕ್ರೀಮ್ ಸ್ಟ್ರಕ್ಚರಿಗೆ ಬಂದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಇದು ತುಂಬ ಟೇಸ್ಟ್ ಆಗಿರುತ್ತೆ ಈ ಹಲ್ವಾ, ಈ ಸ್ವೀಟು. ನೋಡಿ, ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಈಗ ಇನ್ನೂ ಗಟ್ಟಿಯಾಗಿದೆ, ಅದು ತಳ ಹಿಡಿಬಾರ್ದು ಅಂತ. ಈಗ ನೋಡಿ, ಒಂದು ಸ್ಪೂನ್ ತೊಗೊಂಡು ಇದನ್ನ ತಿರುಗಿಸ್ತಾ ಇರ್ತೀನಿ. ಇದನ್ನ ತಳ ಬಿಡೋವರೆಗೂ ನಾವು ತಿರುಗಿಸ್ತಾನೆ ಇರಬೇಕು ಒಲೆ ಮೇಲೆ ಇಟ್ಕೊಂಡು. ಈಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗದಷ್ಟು ಆಗಿದೆ, ಇನ್ನೂ ಒಂದು ಸ್ವಲ್ಪ ಹೊತ್ತು ಬೇಕಿದು ಆಗೋಕ್ಕೆ.
ತುಂಬ ಚೆನ್ನಾಗಿರುತ್ತೆ ಸ್ವೀಟು. ಇದನ್ನು ನಾನು ಒಂದು 25 ವರ್ಷದ ಹಿಂದೆ ಟಿವಿಲಿ ನೋಡಿದ್ದೆ, ಚಂದನ ವಾಹಿನಿಯಲ್ಲಿ ಬರ್ತಿದ್ದು. ನೋಡಿರಿ, ಈಗ ತಳ ಬಿಡುತ್ತಾ ಇದೆ. ನೋಡಿ, ಅಷ್ಟೊಂದು ಹಾಲು ಇಟ್ಟಿದ್ದಕ್ಕೆ ಇದಾಗಿರೋದೇ ಸ್ವಲ್ಪ. ನಾವು ಜಾಸ್ತಿ ಬೇಕು ಅಂದರೆ ಒಂದು 2 ಕಾಯಿ ಹಾಲು ತಕ್ಕೊಂಡು, 3 ಕಾಯಿ ಹಾಲು ತಕ್ಕೊಂಡು, ಅದಕ್ಕಷ್ಟೇ ಪ್ರಮಾಣದಲ್ಲಿ ಹಾಲು ಹಾಕ್ಕೊಂಡು, ರುಚಿಗೆ ಸಕ್ಕರೆ ಹಾಕ್ಕೊಂಡು ಮಾಡ್ಕೋಬೋದು ಜಾಸ್ತಿ ಬೇಕು ಅಂದರೆ. ಆದರೆ ತುಂಬ ಟೈಮ್ ಹಿಡಿಯುತ್ತೆ ಇದನ್ನ ಮಾಡೋಕ್ಕೆ. ಈಸಿಯಾಗಿ ಬೇಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಈಗಿದು ಹಲ್ವ ಸ್ಟ್ರಕ್ಚರ್ಗೆ ಬಂದಿದೆ. ಈಗಿದನ್ನ ನಾನು ತುಪ್ಪ ಸವರಿ ಇಟ್ಕೊಂಡಿದ್ದೀನಲ್ಲ ಪ್ಲೇಟು, ಅದಕ್ಕೆ ಹಾಕ್ಕೊಳ್ಳೋಣ. ಅದು ತಟ್ಟೆಗೆ ಅದಕ್ಕೆ ಹತ್ಕೋಬಾರ್ದು ಅಂತ ತುಪ್ಪ ಸವರಿದ್ದೀನಿ. ನೋಡಿ, ತಳ ಬಿಟ್ಕೊಂಡು ಉಂಡೆ ರೀತಿ ಬರ್ತಾಯಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿದ್ದು ಮಾಡಿದ್ರೆ ಬರ್ಫಿ ಥರನೇ ಬರುತ್ತೆ. ಇದು ಹಾಲಿಂದ ಆದ್ದರಿಂದ ಸ್ವಲ್ಪ ಅಂಟ್ಕೊಳ್ಳುತ್ತೆ, ನಿಧಾನಕ್ಕೆ ಹಾಕ್ಕೋಬೇಕು. ಹಾಕಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಆಮೇಲೆ ಇದನ್ನ ನಾನು ಬಾಲ್ ಥರ ಉಂಡೆ ಮಾಡ್ತೀನಿ. ಇದನ್ನ ನಾವು ಒಂದು ಕಪ್ ಹಾಕ್ಕೊಂಡು ಸ್ಪೂನ್ ಹಾಕ್ಕೊಂಡು ಕೂಡ ತಿನ್ಬೋದು. ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿಲಿ ಕೈ ಆಡಿಸಿದ್ರೆ ಇನ್ನೂ ಗಟ್ಟಿಯಾದರೆ ಬರ್ಫಿ ಥರ ಕೂಡ ಮಾಡ್ಬೋದು. ನೋಡಿ, ಈಗ ತಣ್ಣಗಾಗಿದೆ ಇದು. ನಾನಿದನ್ನ ಇವಾಗ ಉಂಡೆ ಕಟ್ತೀನಿ, ಚಿಕ್ಕ ಚಿಕ್ಕ ಉಂಡೆ ಕಟ್ತೀನಿ. ಇದೇನು ತುಂಬ ಜಾಸ್ತಿ ಆಗಲ್ಲ. ಬೇಕಂದರೆ ದಪ್ಪಕ್ಕೂ ಕೂಡ ಉಂಡೆ ಕಟ್ಕೋಬೋದು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿ ಉಂಡೆನೇ ಗಟ್ಟಿಗಾಗುತ್ತೆ. ನೋಡಿ, ಇರುತ್ತಾ ಮಾಡ್ತೀನಿ. ನಾನು ಮಾಡಿರೋ ಇದು ಅಮೃತ ಫಲ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ.